ಫೆಬ್ರವರಿ ಒಂಬತ್ತರಂದು ಸೋಮವಾರ ನಗರದಲ್ಲಿ ಹಿಂದೂ ಸಮಾಜೋತ್ಸವ ಕಾರ್ಯಕ್ರಮ. ಲೋಕೇಶ್ವರ ತಿಪಟೂರು ಹಿಂದೂಗಳಲ್ಲಿ ಜಾಗೃತಿ ಮೂಡಿಸಲು ಎಂಟು ಭಾಗಗಳಲ್ಲಿ ಹಿಂದೂ ಸಮಾಜೋತ್ಸವವನ್ನು ಮಾಡಲಾಗುತ್ತಿದ್ದು, ಫೆಬ್ರವರಿ ಒಂಬತ್ತರಂದು ಸೋಮವಾರ ಹಿಂದೂ ಸಮಾಜೋತ್ಸವ ಸಮಿತಿ ಶ್ರೀ ವಿವೇಕಾನಂದ ವಸತಿ ವತಿಯಿಂದ ಹಿಂದೂ ಸಮಾಜೋತ್ಸವವನ್ನು ನಗರದಲ್ಲಿ ಏರ್ಪಡಿಸಲಾಗಿದೆ ಎಂದು ಹಿಂದೂ ಸಮಾಜೋತ್ಸವ ಸಮಿತಿ ಮುಖಂಡರಾದ ಲೋಕೇಶ್ವರ ಹೇಳಿದರು. ನಗರದಲ್ಲಿ ಪತ್ರಿಕಾಗೋಷ್ಠಿ ಉದ್ದೇಶಿಸಿ ಮಾತನಾಡಿದ ಅವರು, ಫೆಬ್ರವರಿ ಒಂಬತ್ತರಂದು ಸೋಮವಾರ ಸಂಜೆ ನಾಲ್ಕು ಮೂವತ್ತಕ್ಕೆ ನಗರದ ಗ್ರಾಮ ದೇವತೆ ಶ್ರೀ ಕೆಂಪಮ್ಮ ದೇವಿ ದೇವಸ್ಥಾನದಿಂದ ಶೋಭಾಯಾತ್ರೆ ಆರಂಭವಾಗಲಿದೆ. ಶೋಭಾಯಾತ್ರೆಯಲ್ಲಿ ಬರುವ ಶ್ರೀ ವೀರಭದ್ರ, ಗ್ರಾಮ ದೇವತೆ ಶ್ರೀ ಕೆಂಪಮ್ಮ ದೇವಿ, ಶ್ರೀ ಕಲ್ಲೇಶ್ವರ ಸ್ವಾಮಿ, ಶ್ರೀ ಚಿಕ್ಕಮ್ಮ ದೇವಿ ಹಾಗೂ ಭಾರತಾಂಬೆಯ ಚಿತ್ರಪಟ ಮೆರವಣಿಗೆಯಲ್ಲಿ ಸಾಗಲಿದೆ. ಸುಮಾರು ಒಂದೂವರೆ ಸಾವಿರ ಹಿಂದೂ ಸಮಾಜ ಬಾಂಧವರು ಶೋಭಾಯಾತ್ರೆಯಲ್ಲಿ ಭಾಗವಹಿಸಲಿದ್ದಾರೆ. ದೊಡ್ಡಪೇಟೆ, ಕೋಡಿ ಸರ್ಕಲ್, ಅರಳಿಕಟ್ಟೆ, ಸಿಂಗ್ರಿ ನಂಜಪ್ಪ ವೃತ್ತ ಹಾಗೂ ಬಸ್ ನಿಲ್ದಾಣದಿಂದ ಪುನಃ ಬಿಎಚ್ ರಸ್ತೆ ಮಾರ್ಗವಾಗಿ ಗ್ರಾಮದೇವತೆ ಶ್ರೀ ಕೆಂಪಮ್ಮ ದೇವಿ ದೇವಾಲಯದ ಆವರಣದಲ್ಲಿ ವೇದಿಕೆ ಕಾರ್ಯಕ್ರಮ ಸಂಜೆ ಆರು ಗಂಟೆಗೆ ಪ್ರಾರಂಭವಾಗಲಿದೆ. ಶೋಭಾಯಾತ್ರೆ ಸಾಗುವ ದಾರಿಯಲ್ಲಿ ಮಾತೆಯರು ನೀರನ್ನ ಹಾಕಿ ರಂಗೋಲಿಯಿಂದ ಅಲಂಕರಿಸಿ ಭಾರತ ಮಾತೆಗೆ ಪುಷ್ಪಾರ್ಚನೆ ಸಲ್ಲಿಸಲಿದ್ದಾರೆ. ಮಕ್ಕಳು ಮಹಾಪುರುಷರ ವೇಷಗಳನ್ನು ಹಾಕಿ ಅಲಂಕರಿಸಿಕೊಂಡು ಬಂದು ಶೋಭಾಯಾತ್ರೆಯಲ್ಲಿ ಪಾಲ್ಗೊಳ್ಳಲಿದ್ದಾರೆ. ಸಂಜೆ ವೇದಿಕೆ ಕಾರ್ಯಕ್ರಮದಲ್ಲಿ ಕೆರೆಗೋಡಿ ರಂಗಾಪುರ ಸುಕ್ಷೇತ್ರ ಅಧ್ಯಕ್ಷರಾದ ಶ್ರೀ ಗುರು ಪರದೇಶಿ ಕೇಂದ್ರ ಮಹಾಸ್ವಾಮೀಜಿಯವರು ಹಾಗೂ ಸೀಡ್ಲೆಹಳ್ಳಿ ಮಹಾಸಂಸ್ಥಾನ ಮಠ ಶ್ರೀ ಗುರುಕುಲಾನಂದಾಶ್ರಮದ ಶ್ರೀ ಇಮ್ಮಡಿ ಕರಿಬಸವ ದೇಶಿಕೇಂದ್ರ ಮಹಾಸ್ವಾಮೀಜಿಯವರು ದಿವ್ಯ ಸಾನ್ನಿಧ್ಯ ವಹಿಸಿ ಆಶೀರ್ವಚನ ನೀಡಲಿದ್ದಾರೆ. ವಿದ್ಯಾರ್ಥಿ ಪರಿಷತ್ ಮುಖಂಡರಾದ ಮಾಚೇನಹಳ್ಳಿ ಪೃಥ್ವಿಕುಮಾರ್, ಲಕ್ಷ್ಮೀ ಸತ್ಯನಾರಾಯಣ ಅವರು ಸಮಾಜೋತ್ಸವದಲ್ಲಿ ಭಾಷಣ ಮಾಡಲಿದ್ದಾರೆ. ಕಾರ್ಯಕ್ರಮದ ನಿರೂಪಣೆ ಓಹಿಲ ಗಂಗಾಧರ್, ಸಿರಿಗಂಧ ಗುರು ಮಾಡಲಿದ್ದು, ಸಾಂಸ್ಕೃತಿಕ ಚಟುವಟಿಕೆ, ದೇಶಭಕ್ತಿ ಗೀತೆ ಕಾರ್ಯಕ್ರಮದಲ್ಲಿ ಇರಲಿದೆ. ವಿಶ್ವ ಹಿಂದೂ ಪರಿಷತ್, ಭಜರಂಗದಳ, ಧರ್ಮಸ್ಥಳ ಸ್ವಸಹಾಯ ಸಂಘ ಸೇರಿದಂತೆ ಇಪ್ಪತ್ನಾಲ್ಕು ಸಂಘಗಳು ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದು, ಕಾರ್ಯಕ್ರಮದ ನಂತರ ಸರ್ವರಿಗೂ ಪ್ರಸಾದ ವ್ಯವಸ್ಥೆ ಇರುತ್ತದೆ. ಸಮಾಜೋತ್ಸವದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಹಿಂದೂ ಬಾಂಧವರು ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಬೇಕೆಂದು ಲೋಕೇಶ್ವರ ಕೋರಿದ್ದಾರೆ. ಪತ್ರಿಕಾಗೋಷ್ಠಿಯಲ್ಲಿ ನಗರಸಭಾ ಮಾಜಿ ಉಪಾಧ್ಯಕ್ಷ ಸೊಪ್ಪು ಗಣೇಶ್, ಸದಸ್ಯರಾದ ತರಕಾರಿ ಗಂಗಾಧರ್, ಭಾರತಿ ಮಂಜುನಾಥ್, ಸಮಾಜೋತ್ಸವ ಸಮಿತಿ ಮುಖಂಡರಾದ ಸಿರಿಗಂಧ ಗುರು, ನಟರಾಜ್, ಬಾಬು ಪಟೇಲ್, ಸುದರ್ಶನ್ ಬಾಬು ಮತ್ತಿತರರು ಇದ್ದರು.
ಒಂಬತ್ತು ಎರಡು ಎರಡು ಸಾವಿರದ ಇಪ್ಪತ್ತಾರರ ಸೋಮವಾರ ಸಂಜೆ ನಾಲ್ಕು ಮೂವತ್ತಕ್ಕೆ ನಡೆಯಲಿರುವ ಹಿಂದೂ ಸಮಾಜೋತ್ಸವದ ಒಂದು ವಿಚಾರವನ್ನು ಇವತ್ತು ನಿಮ್ಮ ಹತ್ರ ಹಂಚ್ಕೊತಾ ಇದ್ದೀವಿ. ಇಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ನಮ್ಮ ಗಂಧರ್ವ ಗುರುವರು, ಮಾಜಿ ಕೌಂದಿವಿ. ಈ ಒಂಬತ್ತು ಎರಡು ಇಪ್ಪತ್ತಾರರ ಸೋಮವಾರ ಸಂಜೆ ನಾಲ್ಕುವರೆಗೆ ತಿಪಟೂರಿನ ಗ್ರಾಮ ದೇವತೆ ಕೆಂಪಮ್ಮ ದೇವಸ್ಥಾನದ ಮುಂಭಾಗ ಎಲ್ಲ ಹಿಂದೂ ಬಾಂಧವರು ಮಾತೆಯರಾದಿಯಾಗಿ ಸೇರುವಂಥದ್ದು ಮೊದಲು ಕಾರ್ಯಕ್ರಮ. ಅಲ್ಲಿ ಕುಂಭಗಳೊಂದಿಗೆ ಮೆರವಣಿಗೆ ಶೋಭಾಯಾತ್ರೆ ಪ್ರಾರಂಭ ಆಗುತ್ತೆ. ಶೋಭಾಯಾತ್ರೆಯಲ್ಲಿ ಬಸವಗಳ ಮೆರವಣಿಗೆ, ವೀರಭದ್ರರ ಕುಣಿತ ಮತ್ತು ಗ್ರಾಮ ದೇವತೆ ತಿಪಟೂರಮ್ಮ, ಕಲ್ಲೇಶ್ವರ, ಚಿಕ್ಕಮ್ಮ ದೇವತೆಗಳ ಒಂದು ಮೆರವಣಿಗೆ, ಭಾರತ ಮಾತೆ ಒಂದು ಚಿತ್ರಫಲಕದ ಮೆರವಣಿಗೆ ಇದೆಲ್ಲ ಇರುತ್ತೆ. ಸುಮಾರು ಒಂದರಿಂದ ಒಂದು ಸಾವಿರದ ಐನೂರು ಜನ ಈ ಒಂದು ಶೋಭಾಯಾತ್ರೆಯಲ್ಲಿ ಭಾಗವಹಿಸ್ತಾ ಇದ್ದಾರೆ. ಬಾರಪ್ಪ ಭಾಗವಹಿಸ್ತಾ ಈ ಕಾರ್ಯಕ್ರಮದಲ್ಲಿ ಸಂಜೆ ನಾಲ್ಕೂವರೆಗೆ ಪ್ರಾರಂಭವಾದ ಕಾರ್ಯಕ್ರಮ ಕೋಡಿ ಸರ್ಕಲ್ ಮೂಲಕ ದೊಡ್ಡಪೇಟೆ ಅದು ಪೈ ಹೋಟೆಲ್ ಸರ್ಕಲ್, ಮುಂದೆ auto stand circle, bus stand ಕಡೆ ತಿರ್ಕೋ ಸರ್ಕಲ್ ಹತ್ರ ವಾಪಸ್ಸು ತಿರ್ಗಾ ಅದೇ ರಸ್ತೆಯಲ್ಲಿ ಬಂದು ಬಿ ಎಚ್ ರೋಡಲ್ಲಿ ಹಾಸಿ ತಿಪಟೂರಮ್ಮನ ದೇವಸ್ಥಾನ ಸೇರುತ್ತೆ. ಈ ಇದು ಮೆರವಣಿಗೆಯ ಒಂದು ದಾರಿ ಇರುತ್ತೆ. ದಾರಿಯುದ್ದಕ್ಕೂ ಈಗಾಗಲೇ ನಾವು ಮನವಿ ಮಾಡ್ಕೊಂಡಿದ್ದೀವಿ, ಪಾಂಪ್ಲೆಂಟ್ಗಳನ್ನು ಎಲ್ಲ ಮನೆಗೂ ತಲುಪಿಸಿದ್ದೀವಿ. ದಾರಿಯಲ್ಲಿ ನೀರು ಹಾಕಿ, ರಂಗೋಲಿ ಹಾಕಿ ಭಾರತ ಮಾತೆಗೆ ಮತ್ತು ಗ್ರಾಮ ದೇವತೆಗೆ ಪುಷ್ಪಾರ್ಚನೆ ಮಾಡೋದಕ್ಕೆ ಮನವಿಯನ್ನೆಲ್ಲ ಮಾಡಿದ್ದೀವಿ. ಮತ್ತು ಮಕ್ಕಳು ಮಹಾಪುರುಷರ ದಿರಿಸುಗಳನ್ನು ಹಾಕ್ಕೊಂಡು ಈ ಮೆರವಣಿಗೆಯಲ್ಲಿ ಭಾಗವಹಿಸಬೇಕು ಅಂತಲೂ ಸಹ ಹೇಳಿದ್ದೀವಿ. ಈ ಒಂದು ಕಾರ್ಯಕ್ರಮ ಸುಮಾರು ಒಂದರಿಂದ ಒಂದು ಕಾಲು ಗಂಟೆ ಮೆರವಣಿಗೆ ಆಗುತ್ತೆ. ಶೋಭಾಯಾತ್ರೆ ಮುಗಿದ ಮೇಲೆ ವೇದಿಕೆ ಕಾರ್ಯಕ್ರಮ ಗ್ರಾಮ ದೇವತೆ ತಿಪಟೂರಮ್ಮ ದೇವಸ್ಥಾನದ ಮುಂಭಾಗದಲ್ಲಿ ಆಗುತ್ತೆ. ಅಲ್ಲಿ ವೇದಿಕೆಯ ಕಾರ್ಯಕ್ರಮದಲ್ಲಿ ನಮ್ಮ ಶ್ರೀಗಳಾದ ಕೆರಗೋಡಿ ರಂಗಾಪುರ ಸುಕ್ಷೇತ್ರದ ಶ್ರೀಗಳ ಮತ್ತು ಸಿಡ್ಲೇಹಳ್ಳಿ ಶ್ರೀಗಳ ಸಾನ್ನಿಧ್ಯದಲ್ಲಿ ಕಾರ್ಯಕ್ರಮ ನಡೆಯುತ್ತೆ. ಈ ಕಾರ್ಯಕ್ರಮದಲ್ಲಿ ಭಾಷಣಕಾರರಾಗಿ ಮಾಚೇನಹಳ್ಳಿ ಹರ್ಷ ಅವರು, ಸಂತ ಸತ್ಯನಾರಾಯಣ ಸತ್ಯನಾರಾಯಣರವರು, ವೈಲಾ ಗಂಗಾಧರ್ ಅವರು ಮತ್ತು ನಮ್ಮ ಶ್ರೀಗಂಧ ಗುರು ಇವರುಗಳ ಒಂದು ಭಾಷಣಗಳು ಇರ್ತವೆ ಹಿಂದೂ ಸಮಾಜದ ವಿಚಾರದಲ್ಲಿ. ನಂತರ ಶ್ರೀಗಳ ಆಶೀರ್ವಚನಗಳು ಇರ್ತವೆ. ಜೊತೆಯಲ್ಲಿ ಸಾಂಸ್ಕೃತಿಕ ಚಟುವಟಿಕೆ ಕಾರ್ಯಕ್ರಮವೂ ಅಲ್ಲಿ ಇರುತ್ತೆ ಮತ್ತು ದೇಶಭಕ್ತಿ ಗೀತೆಗಳ ಒಂದು ಪಠಣ ಸಹ ಅವತ್ತು ಆಗುತ್ತೆ. ಸುಮಾರು ಒಂದೂವರೆ ಗಂಟೆ ಕಾರ್ಯಕ್ರಮ ಸಂಜೆ ನಡೆಯೋದಿದೆ. ಇಷ್ಟು ಅವತ್ತಿನ ಕಾರ್ಯಕ್ರಮ. ಈ ಕಾರ್ಯಕ್ರಮಕ್ಕೆ ನಗರವೆಲ್ಲವನ್ನು ಅಲಂಕರಿಸಲಾಗ್ತಾ ಇದೆ ಇವತ್ತಿಂದಲೇ. ಫ್ಲೆಕ್ಸು, ಬಂಟಿಂಗ್ಸು, ಮಾವಿನ ತೋರಣ ಇದೆಲ್ಲದರಿಂದ ಅಲಂಕಾರ ಮಾಡಲಾಗ್ತಾ ಇದೆ ಮತ್ತು ಇದರ ಬಗ್ಗೆ ಸಾಕಷ್ಟು ಈಗಾಗಲೇ ಪ್ರಚಾರಗಳಿಗೆ ಪ್ರಾರಂಭ ಆಗಿದೆ. ಕಾರ್ಯಕ್ರಮದ ಈ ಉದ್ದೇಶದಲ್ಲಿ ಒಂದು ಅದ್ಭುತವಾದ ಕಾರ್ಯಕ್ರಮವನ್ನು ತಾಲೂಕಿನಲ್ಲಿ ಈ ಒಂದು ಸಂದರ್ಭದಲ್ಲಿ ವಿವೇಕಾನಂದ ವಸತಿ ವಲಯ, ಇದು ವಿವೇಕಾನಂದ ವಸತಿ ವಲಯ ಅಂತ ಕೋಡಿ ಸರ್ಕಲ್ಲಿಂದ ಮಾವಿನ ತೋಪರ್ಗು ಏನು ಒಂದು ಗುಂಪಿದೆ, ಅದಕ್ಕೆ ವಿವೇಕಾನಂದ ವಸತಿ ವಲಯ ಅಂತ ಕರೀತಾರೆ ಇಲ್ಲಿ. ಆ ಒಂದು ವಲಯದ ನೇತೃತ್ವದಲ್ಲಿ ಈ ಕಾರ್ಯಕ್ರಮ ಆಗುತ್ತೆ.